ಚಿತ್ಪಾವನ ಬ್ರಾಹ್ಮಣರು ಅಂತ ಅನ್ನುವಂಥ ಒಂದು ವರ್ಗ ಹೇಗೆ ಉತ್ಪತ್ತಿಯಾಯಿತು ಎಂಬುದು ನನಗೆ ಬಹಳ ಚಿಕ್ಕಂದಿನಿಂದ ಒಂದು ಕುತೂಹಲ ಇತ್ತು. ಬ್ರಾಹ್ಮಣರಲ್ಲಿ ಶಿವಳ್ಳಿ, ಕೋಟ, ಹವಿಕ, ಸ್ಥಾನಿಕ ಈ ರೀತಿ ಬೇರೆ ಬೇರೆ, ಮತ್ತು ಉತ್ತರ ಭಾರತದಲ್ಲಿ ಹೋದರೆ ಮತ್ತೆ ಅಲ್ಲಿ ಸಾಕಷ್ಟು ಜಾತಿಗಳಿವೆ. ಅದು ಚಿತ್ಪಾವನ ಬ್ರಾಹ್ಮಣ ಅಂದರೆ ಹೇಗೆ ಅಂತ ಆಸಕ್ತಿ ಇತ್ತು. ಅದಕ್ಕೆ ಸಂಬಂಧ ಪುಸ್ತಕಗಳನ್ನು ಓದ್ತಾ ಇದ್ದೆ. ಮತ್ತು ಅತಿ ಹೆಚ್ಚು ಪುಸ್ತಕಗಳಿರೋದು ಮರಾಠಿಯಲ್ಲಿ, ಯಾಕಂದರೆ ಮಹಾರಾಷ್ಟ್ರದಲ್ಲಿ ಚಿತ್ಪಾವನರ ಸಂಖ್ಯೆ ಜಾಸ್ತಿ, ಅಲ್ಲಿ ಪುಸ್ತಕಗಳು ಜಾಸ್ತಿ. ನನಗೆ ಮರಾಠಿ ಚೆನ್ನಾಗಿ ಬರ್ತದೆ, ಆದ್ದರಿಂದ ನನಗೆ ಅದು ಓದಲಿಕ್ಕಾಗ್ತದೆ. ಆಮೇಲೆ ನಾನು ನಿವೃತ್ತಿ ಆದ ಮೇಲೆ ಚಿತ್ಪಾವನರ ಬಗ್ಗೆ ಒಂದು ನೀವು ಯಾಕೆ ಬರಿಬಾರ್ದು ಬರಿಬಾರ್ದು ನಾಲ್ಕು ಜನ ನನ್ನ ಆತ್ಮೀಯರು ಕೇಳಿದರು. ಹಾಗೆ ನಾನು ಸ್ವಲ್ಪ ಕ್ಷೇತ್ರ ಕಾರ್ಯ ಶುರು ಮಾಡಿದೆ. ಅಂದರೆ ಬರಿಬೇಕಾದ್ರೆ ನಾವು ಕ್ಷೇತ್ರ ಕಾರ್ಯ ಮಾಡಲೇಬೇಕು, ಇಲ್ಲದಿದ್ದರೆ ಆಗೋದಿಲ್ಲ. ಚಿತ್ಪಾವನರ ಬಗ್ಗೆ ಒಂದು ಮೂವತ್ತು ವರ್ಷ ಮೊದಲು ಪ್ರಭಾಕರ್ ಜೋಶಿಯವರು ಸಣ್ಣ ಒಂದು ಲೇಖನ ಬರೆದಿದ್ದರು. ಅದರಲ್ಲಿ ಕೆಲವು ಮೂಲ ಸಂಗತಿಗಳನ್ನು ಹೇಳಿದ್ದಾರೆ. ಆಮೇಲೆ ಮಹಾರಾಷ್ಟ್ರೀಯ ಲೇಖಕರು ಬರೆದಂಥದ್ರಲ್ಲಿ ತುಂಬ ಉಂಟು. ಇಲ್ಲಿ ಚಿತ್ಪಾವನರಲ್ಲಿ ಎರಡು ರೀತಿಯ ಹೇಳಿಕೆಗಳುಂಟು. ಒಂದು, ಚಿತ್ಪಾವನರು ಇರಾನ್, ಇರಾಕ್, ಸಿರಿಯಾ ಆ ಪ್ರದೇಶದಿಂದ ಅಫ್ಘಾನಿಸ್ತಾನವಾಗಿ, ಆಮೇಲೆ ಅಫ್ಘಾನಿಸ್ತಾನದಿಂದ ಮಾರ್ವಾಡ, ಮಾರ್ವಾಡ ಅಂದರೆ ಈಗಿನ ರಾಜಸ್ಥಾನ, ಆಮೇಲೆ ಗುರ್ಜರ ಅಂದರೆ ಗುಜರಾತು, ಗುರ್ಜ ಅಲ್ಲಿಂದ ಇದು ಯಾವುದು ಪ ಪ ಇದು ಭಾರತದ ಪಶ್ಚಿಮ ಕರಾವಳಿ, ಪಶ್ಚಿಮ ಕರಾವಳಿಗೆ ಹಂತ ಹಂತ ಹಂತವಾಗಿ ಬಂದರು. ಪಶ್ಚಿಮ ಕರಾವಳಿಯಿಂದ ಸಾಧಾರಣ ಒಂದು ನಾಲ್ನೂರು ವರ್ಷ ಮೊದಲು ಸಾವಿರದ ಆರುನೂರನೇ ಇಸವಿಯ ನಂತರ ಕರ್ನಾಟಕದ ಕರಾವಳಿ, ಅಲ್ಲಿಂದ ಕಾಸರಗೋಡಿಗೆ ಹೋದರು ಎಂಬುದಾಗಿ ಲಿಖಿತ ದಾಖಲೆಗಳು ಸಿಗ್ತವೆ ನಮಗೆ. ಆದರೆ ನಾವು ಚಿತ್ಪ ಅಲ್ಲಿಂದ ಇರಾನ್ ಇರಾಕ್ನಿಂದ ಬಂದದ್ದು ಹೌದೋ ಅಲ್ವೋ ಎಂಬುದರ ಬಗ್ಗೆ ಸಾಕಷ್ಟು ಜಿಜ್ಞಾಸೆಗಳಿವೆ. ಅನೇಕ ಜನರು ಹೇಳ್ತಾರೆ, ಇಲ್ಲ ನಾವು ಹೊರಗಿನ ಅಷ್ಟು ದೂರದಿಂದ ಬರಲಿಕ್ಕೆ ಸಾಧ್ಯವೇ ಇಲ್ಲ ಅಂತೇಳಿ. ಆಮೇಲೆ ಐತಿಹಾಸಿಕ ದಾಖಲೆಗಳಲ್ಲಿ ಸಮಸ್ತ ಬ್ರಾಹ್ಮಣರು ಬಂದದ್ದು ಆರ್ಯಾವರ್ತದಿಂದ. ಆರ್ಯಾವರ್ತ ಅಂದರೆ ಸರಸ್ವತಿ ಮತ್ತು ಗಂಗಾ ನದಿಯ ಮಧ್ಯಭಾಗವು ಆರ್ಯಾವರ್ತ ಅನ್ನಿಸ್ಕೊಳ್ತದೆ. ಬ್ರಹ್ಮಾವರ್ತ ಅಂದರೆ ಸರಸ್ವತಿ ರಜಸ್ವತಿ ಮಧ್ಯ ಮಧ್ಯದಲ್ಲಿ. ಅಲ್ಲಿಂದ ಅಲ್ಲಿ ಏನಾಯ್ತು ಅಂತ ಹೇಳಿದರೆ, ಈ ಬೌದ್ಧ ಧರ್ಮದ ವಿಪರೀತ ಪ್ರಾಧಾನ್ಯತೆ ಬಂತು. ಅರಸರುಗಳೆಲ್ಲ ಬೌದ್ಧ ಧರ್ಮಕ್ಕೆ ಪರಿವರ್ತನೆ ಆದರು. ಬ್ರಾಹ್ಮಣರನ್ನು ಕೇಳುವವರಿಲ್ಲ ಅಂತ ಆಯಿತು. ಅನಿವಾರ್ಯವಾಗಿ ಅವರು ಉದ್ಯೋಗವನ್ನು ಹುಡುಕಿಕೊಂಡು ದಕ್ಷಿಣ ಭಾರತಕ್ಕೆ ವಲಸೆ ಬರಬೇಕಾಯಿತು. ಹಾಗೆ ದಕ್ಷಿಣ ಭಾರತಕ್ಕೆ ವಲಸೆ ಬಂದವರು ಎಂಬುದಕ್ಕೆ ದಾಖಲೆಗಳು ಇವೆ ಸಾಕಷ್ಟು. ಹಾಗಾಗಿ ಈಗ ನಮ್ಮ ಅನೇಕರು ಹೇಳುವ ಹಾಗೆ ಚಿತ್ಪಾವನರು ಆರ್ಯಾವರ್ತದಿಂದ ನಮ್ಮ ಇಲ್ಲಿಯ ಅರಸರುಗಳು ಅವರ ಯಜ್ಞ ಕಾರ್ಯಗಳಿಗಾಗಿ ಅವರನ್ನೆಲ್ಲ ಕರೆದಿದ್ರು. ಅಂದರೆ ಬ್ರಾಹ್ಮಣರನ್ನು ಕರೆದಿದ್ರು ಅವರು, ಚಿತ್ಪಾವನರನ್ನು ಅಂತ ಹೇಳಿಲ್ಲ. ಆಗ ಚಿತ್ಪಾವನರು ಎಂಬ ವರ್ಗವೇ ಇರಲಿಲ್ಲ ಅಲ್ಲಿ, ಬ್ರಾಹ್ಮಣರು ಅಂತ ಇದೆ. ಬ್ರಾಹ್ಮಣರನ್ನು ಯಜ್ಞಾಗಾದಿಗಳಿಗೆ ಕರೆದು ಆಮೇಲೆ ಇದು ಅಗ್ರಹಾರಗಳನ್ನು ನಿರ್ಮಿಸಿಕೊಟ್ಟು ಅಗ್ರಹಾರಗಳಲ್ಲಿ ಅವರಿಗೆ ನೆಲೆಗಳನ್ನು ಮಾಡಿಕೊಂಡು ಎರಡು ಮೂರು ಕಡೆಯಲ್ಲಿ ಅವರನ್ನು ಕೂತ್ಕೊಳಿಸಿದರು. ಅದರಲ್ಲಿ ಒಂದು ಅಗ್ರಹಾರ ಮಹಾರಾಷ್ಟ್ರದಲ್ಲಿ ಚಿಪ್ಪಳಗುಣದಲ್ಲಿ ಮಾಡಿಕೊಟ್ರು. ಮೂಲತಃ ರತ್ನಾಗಿರಿ ಜಿಲ್ಲೆಯ, ಈಗ ರತ್ನಾಗಿರಿ ಜಿಲ್ಲೆ, ಆ ಚಿಪ್ಪಳಗುಣದಲ್ಲಿ ಮಾಡಿಕೊಟ್ಟವರು ಅಲ್ಲಿ ಅವರು ನೆಲೆಯಾದರು. ಇದು ಐತಿಹಾಸಿಕವಾದ್ದು. ಆದರೆ ಪೌರಾಣಿಕವಾದ ದಾಖಲೆಗಳು ಬೇರೆಯೇ ಹೇಳ್ತವೆ. ಮತ್ತು ನನ್ನ ದೃಷ್ಟಿಯಲ್ಲಿ ಆ ಪೌರಾಣಿಕ ದಾಖಲೆಗಳನ್ನು ನಂಬಲಿಕ್ಕೆ ಸಾಧ್ಯವೇ ಇಲ್ಲ. ಯಾಕಂದರೆ ಪರಶುರಾಮನ ಜೊತೆಯಲ್ಲಿ ನಾವು ಬಂದವರು, ಆ ಪರಶುರಾಮ ನಮ್ಮನ್ನು ಉತ್ಪತ್ತಿ ಮಾಡಿದವ ಅಂತೆಲ್ಲ ಇದೆ. ಯಾವ ಪರಶುರಾಮ? ಪರಶುರಾಮ ಶ್ರೀರಾಮನ ಕಾಲದಲ್ಲಿದ್ದ ಪರಶುರಾಮನೋ, ಅಲ್ಲ ಭೀಷ್ಮಾಚಾರ್ಯರ ಕಾಲದಲ್ಲಿದ್ದ ಪರಶುರಾಮನೋ, ಅಥವಾ ಆ ನಂತರದ ಪರಶುರಾಮನೋ, ಈ ಇದರ ಬಗ್ಗೆ ನಾವು ಊಹೆ ಮಾಡಲಿಕ್ಕೆ ಸಾಧ್ಯವೇ ಇಲ್ಲ.
ಅಲ್ಲ, ಅದು ನಾವಂದ್ರೆ ಅದೊಂದು ಅವರ ಅವರ ಕಾಲ್ಪನಿಕ, ಅವರ ಭಾವನೆ ಭಾವನ ಭಾವನೆಯನ್ನ ಪರಂಪರೆ,
ಅದೇ ಪರ ಪರಂಪರೆ ಪರ ಪೌರಾಣಿಕ ಪರಂಪರೆ ಪೌರಾಣಿಕ ಪರಂಪರೆ. ಆದರೆ ಐತಿಹಾಸಿಕವಾಗಿ ನಮಗೆ ಅದಕ್ಕೆ ಒಪ್ಪಲಿಕ್ಕೆ ಸಾಧ್ಯ ಇಲ್ಲ.
ಪುರಾವೆ ಇಲ್ಲ.
ನನಗೆ ಕೂಡ ಅದರ ಮೇಲೆ ವಿಶ್ವಾಸ ಇಲ್ಲ. ಆ ಇರಾನ್ನಲ್ಲಿ ಪರ್ಶುವನ್ ಅಂತ ಒಂದು ಜನಾಂಗ ಉಂಟು. ಈಗ ಅವರು ಮುಸಲ್ಮಾನರ ಕನ್ವರ್ಟ್ ಆಗಿದ್ದಾರೆ. ಮೊದಲು ಅಲ್ಲಿಯ ಸ್ಥಳ ಸಾಮಾನ್ಯ ಹಿಂದೂ ಇದಕ್ಕೆ ಅದು ಹೊಂದ್ತಾರೆ. ಯಾಕಂದರೆ ಅಲ್ಲಿ ನಮ್ಮ ಪುರಾತತ್ವ ಅವಶೇಷಗಳನ್ನು ನೋಡುವಾಗ ಈ ಪ ಈ ನಮ್ಮ ಹಿಂದೂ ದೇವ ದೇವಾನುದೇವತೆಗಳ ವಿಗ್ರಹಗಳೇ ಸಿಗ್ತವೆ ಅಲ್ಲಿ. ಆ ಪರ್ಶುವನ್ ಎಂಬ ಜನಾಂಗದ ನೇತೃತ್ವದಲ್ಲಿ ಬಂದವರು ಇರಬಹುದು ಅಂಥೇಳಿ ಇತಿಹಾಸ ಜನರು ಹೇಳ್ತಾರೆ. ಹಾಗೆ ಬಂದವರು ನಾವು ಇದೇ ಇದೇ ರೀತಿಯಲ್ಲಿ
ಹೌದು,
ಮಾರ್ವಾಡಕ್ಕೆ ಬಂದರು. ಮಾರ್ವಾಡದಿಂದ ಈಗ ಕೆಳ ಕೆಳಗೆ ಬಂದು ಇಲ್ಲಿ ಅಪರಾಂತಕದಲ್ಲಿ, ಅಪರಾಂತಕ ಅಂತ ಹೇಳಿದರೆ ಇದೆ ನಮ್ಮ ಮಾ ಪಶ್ಚಿಮ ಕರಾವಳಿಯಲ್ಲಿ ಇರುವಂಥದ್ದು.
ಕರಾವಳಿ
ಲೋಟೆ ಅಂಥೇಳಿ ಚಿಪಳೂಣದ ಹತ್ತಿರ ಒಂದು ಪರ್ವತ ಉಂಟು. ಆ ಮಹ ಅದೇ ಮಹೇಂದ್ರ ಪರ್ವತ ಅಂತ ಹೇಳ್ತಾರೆ. ಆ ಮಹೇಂದ್ರ ಪರ್ವತದಲ್ಲಿ ಪರಶುರಾಮ ನೆಲೆ ನಿಂತ ಅಂಥೇಳಿ. ಆಮೇಲೆ ಇನ್ನು ಕೆಲವು ಪರಮ ಇದರಲ್ಲಿ ಪುರಾಣಗಳಲ್ಲಿ ಏನು ಹೇಳ್ತಾರೆ ಅಂತ ಹೇಳಿದರೆ, ಪರಶುರಾಮ ಲೋಟೆಯಲ್ಲಿ ಬಂದು, ಅಂದರೆ ಅದೇ ಎಲ್ಲ ತನ್ನ ರಾಜ್ಯವನ್ನು ದಾನ ಮಾಡಿ ಲೋಟೆಯಲ್ಲಿ ಬಂದು ನಿಂತ ಮೇಲೆ ಅವನಿಗೆ ಬ್ರಾಹ್ಮಣರ ಅವಶ್ಯಕತೆ ಇತ್ತು. ಬ್ರಾಹ್ಮಣರಲ್ಲಿ ಇದ್ದಾರೆ ನೋಡುವಾಗ ಒಂದು ದಿವಸ ಅಂತೆ ಸಮುದ್ರದಲ್ಲಿ ಈ ಸೋಪಾರ ಬಂದರಿನ ಹತ್ರ ಹೆಣಗಳು ತೇಲಿ ಬಂದವು. ಆ ಹೆಣಗಳಿಗೆ ಜೀವ ಕೊಟ್ಟು ಪರಶುರಾಮನ ಬ್ರಾಹ್ಮಣರನ್ನಾಗಿ ಮಾಡಿದ ಅಂಥೇಳಿ ಪೌರಾಣಿಕವಾದ ಕಥೆ.
ಪೌರಾಣಿಕ ಕಥೆ.
ಅದು ಕಥೆಯನ್ನು ನಂಬುವವರಿಗೆ ಮಾತ್ರ, ನನ್ನ ಜ್ಞಾನದ ನಂಬುವುದಿಲ್ಲ. ಇನ್ನೊಂದು, ಇರಾನ್ ಇರಾಕ್ನಿಂದ ಬಂದ ಬಂದ ಬಂದವರು ಪರಬಿ ಸಮುದ್ರದಲ್ಲಿ ಹಾಯಿದೋಣಿಗಳಲ್ಲಿ ಬಂದು ತಮ್ಮ ಧರ್ಮವನ್ನು ಉಳಿಸಿಕೊಳ್ಳಿಕ್ಕಾಗಿ ಹಾಗೆ ಬಂದವರು ಸೋಪಾರ ಬಂದರಲ್ಲಿ ಇಳಿಯುವಾಗ ಅಲ್ಲಿ ಕೋಳಿ ಅಂತ ಹೇಳಿದ್ರೆ ಬೆಸ್ತ ಜನಾಂಗ ಉಂಟು. ಆ ಕೋಳಿ ಬೆಸ್ತ ಜನಾಂಗದವರಿಗೆ ಆಶ್ರಯ ಕೊಟ್ಟು ಅಲ್ಲಿ ಅವರು ನೆಲೆ ನಿಲ್ಲಿಸಿದ್ರು ಎಂಬ ಒಂದು ಹೇಳಿಕೆಗಳು ಉಂಟು. ಅದಾದರೂ ಒಂದು ತಕ್ಕ ಮಟ್ಟಿಗೆ ಒಪ್ಪುವಂಥದ್ದು. ಹೀಗೆ ಆಮೇಲೆ ಈ ಚಿತ್ಪಾವನದಲ್ಲಿ ಹದಿನಾಲ್ಕೇ ಗೋತ್ರಗಳಿರೋದು. ಒಟ್ಟು ಬ್ರಾಹ್ಮಣರಲ್ಲಿ ಗೋತ್ರಗಳು ತುಂಬ ಉಂಟು. ಚಿತ್ಪಾವನದಲ್ಲಿ ಹದಿನಾಲ್ಕೇ ಗೋತ್ರಗಳಿರೋದು. ಪರಶುರಾಮ ಆ ಹೆಣಗಳಿಗೆ ಜೀವ ಕೊಟ್ಟು ಹದಿನಾಲ್ಕು ಬ್ರಾಹ್ಮಣನು ಹದಿನಾಲ್ಕು ಗೋತ್ರದವರನ್ನಾಗಿ ಮಾಡಿದ ಅಂಥೇಳಿ ಅದು ಒಂದು ಹೇಳ್ತಾರೆ. ಹೀಗೆ ಚಿತ್ಪಾವನರ ಬಗ್ಗೆ ಒಂದು ಪೌರಾಣಿಕ ಮತ್ತು ಐತಿಹಾಸಿಕ ಗೊಂದಲಗಳು ಉಂಟು.
ಆಮೇಲೆ ಈ ಸಹ್ಯಾದ್ರಿ ಖಂಡ ಅಂತುಂಟು. ಸಹ್ಯಾದ್ರಿ ಖಂಡ ಅನ್ನುವಂಥದ್ದು ದುಃಖ ಈ ನಿಜವಾಗಿ ವ್ಯಾಸ ಮಹರ್ಷಿಗಳು ಬರೆದದ್ದಲ್ಲ, ಅದನ್ನು ನಮ್ಮ ಯಾರೋ ಕರಾವಳಿಯ ಯಾವುದೋ ಒಂದು ಬ್ರಾಹ್ಮಣ ವರ್ಗ ಬರೆದಕ್ಕೆ ಸಹ್ಯಾದ್ರಿ ಖಂಡದಲ್ಲಿ.
ಸಹ್ಯಾದ್ರಿ ವರ್ಗ ಅಂತ ಹೇಳಿದ್ರೆ ಕ- ನಮ್ಮ ಪಶ್ಚಿಮ ಗಂಡ ಘಟ್ಟ.
ಅಲ್ಲಲ್ಲ, ಅದನ್ನು ಓದಿದ್ರೆ ನಿಮಗೆ ವಿಶೇಷ ಏನು ಕಾಣ್ತದೆ ಅಂತೇಳಿ, ಸಹ್ಯಾದ್ರಿ ಖಂಡದಲ್ಲಿ ಒಂದು ವರ್ಗದ ಬ್ರಾಹ್ಮಣರು ಮಾತ್ರ ಪರಮಶ್ರೇಷ್ಠರು, ಉಳಿದ ಅನೇಕ ವರ್ಗಗಳ ಬ್ರಾಹ್ಮಣರು ಅತ್ಯಂತ ಕೀಳು ರೀತಿಯಲ್ಲಿ ಉತ್ಪತ್ತಿಯಾದವರು ಎಂಬ ವರ್ಣನೆಗಳುಂಟು.
ಹೌದು, ಗೂಗಲಲ್ಲಿ ಉಂಟು ಅದು.
ಹೌದು, ಈ ಆದ್ದರಿಂದ ಅದು ನಿಜವಾದ ಘಟನೆಯೋ ಅಲ್ಲ ಕೃತಕವೋ ಅಂತೇಳಿ ನಮ್ಗೆ ಅದರಲ್ಲೇ ಗೊತ್ತಾಗ್ತದೆ.
ಹೌದೌದು ಗೊತ್ತಾಯ್ತು.
ಅದರಲ್ಲಿ ನಮ್ಮನ್ನು ಕರಾಡ ಬ್ರಾಹ್ಮಣರನ್ನು ಇವರನ್ನೆಲ್ಲ ತುಂಬ ಕೀಳಾಗಿ ಅವರು ಬರೆದಿದ್ದಾರೆ. ಅಂದರೆ ನಾವು ಹೆಣಗಳೇನು ಗೊತ್ತಾ, ಅವರಂತೆ ಮನುಷ್ಯನ ಅವಶೇಷಗಳಿಂದ ಕೊಳೆತು ಹೋದ ಅವಶೇಷ ಉತ್ಪತ್ತಿಯಾದವರು ಹೀಗೆಲ್ಲ ಅದರಲ್ಲಿ ಹಾಕಿದ್ದಾರೆ. ಹೀಗೆ ಚಿತ್ಪಾವನರ ಬಗ್ಗೆ ತುಂಬ ತೊಂದರೆಗಳುಂಟು. ಅದರಲ್ಲಿ ರಾಜವಾಡೆ ಅಂಥೇಳಿ ಒಬ್ಬರ ಬಿಕಾ ರಾಜವಾಡೆ ಅಂಥೇಳಿ ಮಹಾರಾಷ್ಟ್ರದ ಒಬ್ಬರು ದೊಡ್ಡ ಇತಿಹಾಸಜ್ಞರು, ಅವರು ಹೇಳ್ತಾರೆ ಇವು ಎಲ್ಲವೂ ಸುಳ್ಳು. ಉತ್ತರ ಆರ್ಯಾವರ್ತದಿಂದ ಬ್ರಾಹ್ಮಣರನ್ನು ಕರೆಸಿದ ಮೇಲೆ ಇಲ್ಲಿ ನಾವು ನೆಲೆ ನಿಂತ ಮೇಲೆ ಈ ನಾವು ಅಂದರೆ ಚಿತ್ಪಾವನ ಬ್ರಾಹ್ಮಣರನ್ನು ಈಗ ಕರೆಸಿಕೊಳ್ಳುವ ಬ್ರಾಹ್ಮಣ ವರ್ಗ ಚಿತಿಯಾಗ ಅನ್ನುವಂಥದ್ದೊಂದು ಮಾಡ್ತಾರೆ. ಚಿತಿಯಾಗ ಅಂತ ಹೇಳಿದರೆ ಒಂದು ದೊಡ್ಡ ಇದು ರಂಗೋಲಿಗಳನ್ನು ಬರೆದು ಆ ರಂಗೋಲಿಗಳಲ್ಲಿ ಕುಂಡ ಇದು ಮಾಡ್ತಾರೆ, ಚೌಕ ಚೌಕ ಮಾಡ್ತಾರೆ. ಆ ಚೌಕದಲ್ಲಿ ಪ್ರತಿ ಚೌಕಕ್ಕೆ ದೇವತೆಗಳಿದ್ದಾರೆ. ಅದರಲ್ಲಿ ಸೂರ್ಯ ಚಿತಿ, ಶೇನ ಚಿತಿ, ಗರುಡ ಚಿತಿ, ವೃಷಭ ಚಿತಿ ಇತ್ಯಾದಿಗಳ ಬೇರೆ ಬೇರೆ ಮೂವತ್ತೆರಡು ನಮೂನೆಯ ಚಿತಿಯಾಗಗಳು ಮಾಡಲಿಕ್ಕುಂಟು. ಅದಕ್ಕೆ ಬ್ರಾಹ್ಮಣರು ಕೂಡ ತುಂಬ ಬೇಕಾಗ್ತಾರೆ. ಆ ರೀತಿ ಚಿತಿಯಾಗ ಮಾಡುವವರು ಚಿತಿಯಾಗ ಮಾಡುವವರು ಚಿತಿಪಾವನರು ಚಿತಿಪಾವನರು ಆದರು ಅಂತೇಳಿ ಅವರು ಹೇಳುದು. ಅದು ಒಂದು ಹೌದಂತ ಕಾಣ್ತೇವೆ ನಮಗೆ. ಹೌದು. ಆಮೇಲೆ ಕೆಲವರು ಹೇಳ್ತಾರೆ ಚಿತ್ತಶುದ್ಧಿ ಇದ್ದವರು ಚಿತ್ಪಾವನರು, ಪಾವನ ಚಿತ್ತ ಇದ್ದವರು ಚಿತ್ಪಾವನರು, ಚಿತ್ತಪೋಳಣೆ ಅಂತೇಳಿ, ಚಿತ್ತಪೋಳಣೆ ಅಂತೇಳಿದ್ರೆ ಇದರಲ್ಲಿ ಚಿಪ್ಪಳುಣದಲ್ಲಿ ಹುಟ್ಟಿದವರು ಸರಿ. ಆದರೆ ಒಂದು ನಮ್ಮ ಮ ರತ್ನಾಗಿರಿಯಲ್ಲಿ ಕೆಲವು ಕಡೆಯಲ್ಲಿ ಈ ದಾನಶಾಸನಗಳಲ್ಲಿ ಚಿತ್ಪಾವನಸ್ಥ ಬ್ರಾಹ್ಮಣರು ಇಂಥವನಿಗೆ ಇಂಥ ದಾನವನ್ನು ಕೊಟ್ಟಿದೆ ಅಥವಾ ಇಂಥವನು ಇಂಥ ದೇವಾಲಯಕ್ಕೆ ಬಿಟ್ಟಿದ್ದಾನೆ ಅಂತೇಳಿ ಶಾಸನಗಳು ಸಿಗ್ತವೆ. ಆದ್ದರಿಂದ ಚಿತ್ತಪಾವನಸ್ಥ ಬ್ರಾಹ್ಮಣ ಅಂತ ಬಂದಿದ್ರೆ ಚಿತ್ತಪಾವನ ಎಂಬುದು ಯಾವುದೋ ಒಂದು ಪ್ರದೇಶ ಇದ್ದಿರಬೇಕು ಅಂಥೇಳಿ ಈಗ ಇತಿಹಾಸಜ್ಞರು ಯೋಚನೆ ಮಾಡ್ತಾರೆ. ಚಿತ್ತಪಾವನ ಈಗ ಶಿವಳ್ಳಿಯಲ್ಲಿ ಇದ್ದ ಬ್ರಾಹ್ಮಣರು ಶಿವಳ್ಳಿ ಬ್ರಾಹ್ಮಣರಾದ ಹಾಗೆ, ಕೋಟ ಪ್ರದೇಶದಲ್ಲಿ ಇದ್ದವರು ಕೋಟ ಬ್ರಾಹ್ಮಣರು ಆದ ಹಾಗೆ, ಚಿತ್ತಪಾವನಸ್ಥ ಅಂದರೆ ಚಿತ್ತಪಾವನಸ್ಥ ಪ್ರದೇಶದಲ್ಲಿ ಇದ್ದವರು ಚಿತ್ಪಾವನರಾದರು ಅಂತೇಳಿ ಅದು ಒಂದು ಹೌದು ಅಂತ ಕಾಣ್ತದೆ.
ಬ್ರಾಹ್ಮಣ ಒಂದು ಒಪ್ಪುವಂಥದ್ದು.
ಹೌದು. ಅದು ಆಮೇಲೆ ಕುಲದೇವರುಗಳು ನಮಗೆ ನಮ್ಮನ್ನು ವಿಶೇಷ ಉಂಟು ನೋಡಿ. ಚಿತ್ಪಾವನರಲ್ಲಿ ಕುಲದೇವರುಗಳು ಸಾಮಾನ್ಯವಾಗಿ ಈಶ್ವರ ಕುಲದೇವರುಗಳು ಜಾಸ್ತಿ, ಈಶ್ವರನಿಗೆ ಸಂಬಂಧಪಟ್ಟ ಬೇರೆ ಬೇರೆ ಅವತಾರಗಳ ಕುಲದೇವರುಗಳು, ವೀರಭದ್ರ ಅಥವಾ ಬೇರೆ. ಆದರೆ ಎಲ್ಲರಿಗೂ ದೇವಿ ಅಂಬಾಜೋಗಾಯಿ ಅಥವಾ ಜೋಗೇಶ್ವರಿ, ಅದು ವೈದಿಕ ದೇವತೆ ಅಲ್ಲ.
ಅಂಬಾಜೋಗಾಯಿ ಜೋಗೇಶ್ವರಿ ಕುಡುಬಿಗಳ ದೇವತೆ. ಅದು ಹೇಗೆ ಬಂತು ಎಂಬುದಾಗಿ ಅನೇಕರು ಕುತೂಹಲ ಮಾಡಿದರು. ಆಗ ಇತಿಹಾಸಜ್ಞರು ಹೇಳ್ತಾರೆ, ಉತ್ತರ ಭಾರತದಿಂದ ಬಂದಂಥ ಬ್ರಾಹ್ಮಣರು ಹೆಂಡತಿ ಮಕ್ಕಳನ್ನು ಕರ್ಕೊಂಡು ಬರಲಿಲ್ಲ, ಯಜ್ಞಯಾಗಕ್ಕೆ ಬಂದವರು. ಯಜ್ಞಯಾಗಕ್ಕೆ ಬಂದವರು ಇಲ್ಲಿ ನೆಲೆ ನಿಂತಾಗ ಸಂಸಾರ ಆಗಬೇಕಲ್ಲ ಅವರಿಗೆ. ಆ ಸಂಸಾರಕ್ಕಾಗಿ ಅವರು ಸ್ಥಳೀಯವಾದಂಥ ಅನ್ಯ ಜಾತಿಯ ಹುಡುಗಿಯರನ್ನು ಮದುವೆ ಆದರು ಅಂಥೇಳಿ. ಅದು ಬೇರೆ ಬ್ರಾಹ್ಮಣರಲ್ಲಿಯೂ ಆ ಮಾತುಗಳುಂಟು, ಅನ್ಯ ಜಾತಿಯ ಮದುವೆ ಆದರು ಅಂತೇಳಿ. ಮತ್ತು ಆ ಕಾಲದಲ್ಲಿ ಬ್ರಾಹ್ಮಣರು ಎಲ್ಲ ವರ್ಗದವರನ್ನು ಮದುವೆ ಆಗ್ಬೋದಿತ್ತು. ಈಗ ಮಾತ್ರ ರಿಸ್ಟ್ರಿಕ್ಷನ್ ಅದು, ಒಂದು ಕಾಲದ ರಿಸ್ಟ್ರಿಕ್ಷನ್ ಇರಲಿಲ್ಲ ನಮಗೆ. ಯಾವ ವರ್ಣದವರನ್ನು ಕೂಡ ಮದುವೆ ಆಗ್ಬೋದಿತ್ತು. ಮತ್ತು ಈಗಿನ ಹಾಗೆ ಜಾತಿ ಭೇದ ಅಲ್ಲ, ವರ್ಣಭೇದ ಮಾತ್ರ ಇದ್ದದ್ದು. ಹೀಗೆಲ್ಲ ನಾವು ಇತಿಹಾಸದ ಮಜಲನ್ನು ನೋಡುವಾಗ ಚಿತ್ಪಾವನರು ಆ ರೀತಿ ಆಗಿರ್ಬೋದು. ಆಮೇಲೆ ಚಿತ್ಪಾವನರು ಈಚೆ ಹೇಗೆ ಬಂದರು ಎಂಬ ಒಂದು ಕುತೂಹಲ ಬರ್ತದೆ ನಮಗೆ. ಅಲ್ಲಿ ಚಿತ್ಪಾವನರು ರತ್ನಾಗಿರಿಯಲ್ಲಿ ನೆಲೆ ನಿಂತ ಮೇಲೆ ಚಿತ್ಪಾವನ ಸಂಖ್ಯೆ ಹೆಚ್ಚಾಗ್ತಾ ಹೋಯ್ತು. ಅಲ್ಲಿ ಚಿತ್ರ ಯಾವುದು ಅಂತ ಹೇಳಿದರೆ ಲೋಟೆ ಸುತ್ತಮುತ್ತ, ಆಮೇಲೆ ಚಿಪ್ಪಳೂಣ, ಕರಾಡ, ಹೀಗೆ ಆ ಸುತ್ತಮುತ್ತ ತಾಲೂಕುಗಳಲ್ಲಿ ಸಂಖ್ಯೆ ಹೆಚ್ಚಾದಾಗ ಈಗಿನ ಹಾಗೆ ಬೇರೆ ಉದ್ಯೋಗಗಳಿರಲಿಲ್ಲ, ಆಸ್ತಿ ಅಷ್ಟೇ ಇರೋದು. ಅನಿವಾರ್ಯವಾಗಿ ಅವರು ಸ ಒಂದೊಂದು ಮನೆಯಲ್ಲಿ ನಾಲ್ಕು ಐದು ಆರು ಗಂಡು ಮಕ್ಕಳಿದ್ದರೆ ಹೊಟ್ಟೆಗಾಗಿ ಅವರು ಹೊರಗೆ ಹೋಗಲೇಬೇಕಾಯಿತು. ಮತ್ತು ನಮ್ಮಲ್ಲಿ ಈಗ ಕರಾವಳಿಗೆ ಬಂದವರು ಹೆಚ್ಚಿನವರೆಲ್ಲ, ನಮ್ಮ ಕರ್ನಾಟಕದ ಕರಾವಳಿಗೆ ಬಂದವರು ಬಡತನದಿಂದ ಬಂದವರು ಯಾರೂ ಅಲ್ಲ. ಅಲ್ಲಿಂದ ಬರುವಾಗ ಸಾಕಷ್ಟು ಚಿನ್ನ ಬೆಳ್ಳಿ ನಗರನ್ನು ಹಿಡ್ಕೊಂಡು ಬಂದ ಹಾಗೆ ಕಾಣ್ತೇವೆ ನಮಗೆ. ಆ ಮತ್ತು ನಮ್ಮ ಒಂದು ಪರಂಪರೆಯಲ್ಲಿ ಏನಂತ ಹೇಳಿದರೆ, ಇಡೀ ನಮ್ಮ ಇಡೀ ದಕ್ಷಿಣ ಕನ್ನಡ, ಉಡುಪಿ ದಕ್ಷಿಣ ಕನ್ನಡ ಜಿಲ್ಲೆ ಕರ ಕಾಸರಗೋಡು ಸಮೇತ ಅಲ್ಲಿರುವ ಚಿತ್ಪಾವನರು ಯಾರು ಕೂಡ ನಮ್ಮ ಹಿರಿಯರು ಕೂಲಿ ಕೆಲಸಕ್ಕೆ ಇಂತಲ್ಲಿಗೆ ಬಂದರು ಎಂಬ ಮಾತುಗಳೇ ಇಲ್ಲ. ಎಲ್ಲರೂ ಮೂಲವಾಗಿ ನಾವು ಅಲ್ಲಿದ್ದೆವು, ಆ ಆಸ್ತಿಯನ್ನು ಮಾರಿ ಇಲ್ಲಿ ಬಂದೆವು, ಆಮೇಲೆ ಇಲ್ಲಿ ಆಸ್ತಿಯನ್ನು ಮಾರಿ ಅಲ್ಲಿಗೆ ಹೋದೆವು ಎಂಬ ಮಾತುಗಳೇ ಇರುವುದು. ಆದ್ದರಿಂದ ಬಂದವರು ಸಾಕಷ್ಟು ಹಣ ಚಿನ್ನದೊಟ್ಟಿಗೆ ಬಂದಿದ್ದಾರೆ ಪಾಲು ತಗೊಂಡು.
ಹೌದೌದು
ಆಗದವರು ಆಗ ಇಲ್ಲಿ ಗೇಣಿ ಪದ್ಧತಿ ಇತ್ತು, ಅಂದರೆ ಗೇಣಿಗೆ ನಿಂತಿದ್ದಾರೆ.
ಹೌದೌದು.
ನಮ್ಮ ಚಿತ್ಪಾವನದಲ್ಲಿ ಆಗಲ್ಲ, ಈಗಲೂ ಕೂಡ ಕೂಲಿ ಕೆಲಸಕ್ಕೆ ಅಂತ ಹೋಗುವವರು ಇಲ್ಲವೇ ಇಲ್ಲ, ಇಲ್ಲವೇ ಇಲ್ಲ.
ಇಲ್ಲ ಇಲ್ಲ.
ಅದು ಪರಂಪರೆಯಲ್ಲಿ ಬಂದಿದೆ. ಆದ ಹಾಗೆ ಬರುವಾಗ ಚಿತ್ಪಾವನರು ಕರಾವಳಿಗೆ ಹೇಗೆ ಬಂದರು, ನಮ್ಮ ಕನ್ನಡ ಕರಾವಳಿಗೆ ಹೇಗೆ ಬಂದರು ಎಂಬ ಒಂದು ಕುತೂಹಲ ಬರ್ತದೆ.
ಹೌದು.
ಆಗ ನಮಗೆ ರತ್ನಾಗಿರಿಯಿಂದ ನಮ್ಮ ಮಂಗಳೂರು ಕಡೆಗೆ, ಕೊಚ್ಚಿ ಕಡೆಗೆ ಹೋಗಲಿಕ್ಕೆ ಇದು ಸಮುದ್ರದ ಮೂಲಕ ಬರಲಿಕ್ಕೆ ಸುಲಭ ಇತ್ತು. ಯಾಕಂದರೆ ಆಗ ನಡ್ಕೊಂಡು ಬರಲಿಕ್ಕೆ ಬಹಳ ಕಷ್ಟದ ದಾರಿಗಳಿದು. ಹಾಗೆ ಬರುವಾಗ ಎರಡು ಹಡಗುಗಳಲ್ಲಿ ಬಂದಂತೆ, ಹಾಯ್ದೋಣಿಗಳ ಹಡಗುಗಳು. ಹಡಗುಗಳಿಗೆ ಬಂದವರು ಒಂದು ಹಡಗು ಮಲ್ಪೆಯಲ್ಲಿ ನಿಲ್ಲಿಸಿದರು, ಇನ್ನೊಂದು ಹಡಗು ಮಂಗಳೂರಿಗೆ ಹೋಯಿತು. ಮಲ್ಪೆಯಲ್ಲಿ ನಿಂದಂಥ ಹಡಗಿನಿಂದ ಇಳಿದ ಚಿತ್ಪಾವನರು ಹಿರಿಯಡ್ಕಕ್ಕೆ ಬಂದರು. ಹಿರಿಯಡ್ಕದ ಆಸುಪಾಸು ನಿಂತರು. ಆಮೇಲೆ ಮಂಗಳೂರಿಂದ ಹೋದಂಥ ಚಿತ್ಪಾವನರು ಅಲ್ಲಿ ಪೂಂಜಾಲಕಟ್ಟೆ ಹತ್ರ ನಿಂತರು. ಹೀಗೆ ಮತ್ತು ಅದಕ್ಕೆ ಕೆಲವು ಪರಂಪರೆಯ ದಾಖಲೆ ಕೂಡ ಸಿಗ್ತವೆ ನಮಗೆ. ಆಮೇಲೆ ಉಡುಪಿಯ ಹತ್ರ ನಿಂತವರು ಚಿತ್ಪಾವನರು ಅಲ್ಲಿ ಒಂದು ಒಂದು ತಲೆಮಾರು ಎರಡು ತಲೆಮಾರು ಹೀಗೆ ನಿಂತರು. ಪುಂಜಾಲಕಟ್ಟೆಯಲ್ಲಿ ಕೂಡ ಒಂದೆರಡು ತಲೆಮಾರು ನಿಂತಿದ್ದಾರೆ. ಆಮೇಲೆ ಪುಂಜಾಲಕಟ್ಟೆಯಿಂದ ಉಪವಲಸೆಗಳಾಯಿತು ಸಾಕಷ್ಟು. ಪುಂಜಾಲಕಟ್ಟೆಯನ್ನು ಉಪವಲಸೆ ಆಗಲಿಕ್ಕೆ ಒಂದು ಹೇಳಿಕೆಗಳುಂಟು ಜನರಲ್ಲಿ. ಚಿತ್ತ ಒಂದು ಕಾಲದಲ್ಲಿ ವಿಪರೀತ ರಣಹದ್ದುಗಳಂತೆ. ಈ ರಣಹದ್ದುಗಳು ಸಣ್ಣ ಮಕ್ಕಳನ್ನು ಕೂಡ ಎತ್ತಿಕೊಂಡು ಹೋಗುವಷ್ಟು ಅಲ್ಲಿ ಉಪಟಳ ಇತ್ತಂತೆ. ಆದ್ದರಿಂದ ಅವರು ಏನು ಮಾಡಿದೆ ಅಂದರೆ ಬೆಳ್ತಂಗಡಿಯ ಮುಂಡಾಜೆ ಕಡೆ ಮತ್ತು ಶಿಶಿಲ ಕಡೆಗೆ ಸ್ಥಳಾಂತರ ಆದರು. ಉಡುಪಿಗೆ ಬಂದಂಥ ಚಿತ್ಪಾವನ ಬ್ರಾಹ್ಮಣರಿಗೆ ಏನಾಯ್ತು ಅಂತ ಹೇಳಿದರೆ, ಆ ನಮ್ಮ ಹೊರಗಿನ ಬಂದ ಚ ಚಿತ್ಪಾವನ ಬ್ರಾಹ್ಮಣರು ಸ್ವಲ್ಪ ಕೆಳಗೆ, ಅಲ್ಲಿ ಮೂಲ ಬ್ರಾಹ್ಮಣರು ಸ್ವಲ್ಪ ಮೇಲೆ ಅಂಥೇಳಿ ಗೊತ್ತಾಯ್ತು.
ಹೌದು, ಅದೇ
ಅದು ಅದು ಎಲ್ಲ ಜಾತಿಗಳಲ್ಲಿ ಇದ್ದದ್ದೇ, ಅದು ತಪ್ಪು ಅಂತ ನಾನು ಹೇಳುವುದಿಲ್ಲ.
ಜಾತಿಯಲ್ಲೇ ಇತ್ತು.
ಯಾರು ನೋಡಿ ಮೊದಲಿದ್ದಾನೆ ಅವನ ಸ್ಥಾನ ದೊಡ್ಡದು.
ಹೌದು, ಅದೇ ದೊಡ್ಡದು.
ಆಗ ಏನಾಯಿತು, ಸಹಜವಾಗಿ ಅಲ್ಲಿ ಅವರಿಗೆ ವೈದಿಕವಾದಂಥ ಯಾವ ಕರ್ಮಾಂಗಗಳಿಗೂ ಅವಕಾಶ ಆಗಲಿ ಆಗಲಿಲ್ಲ. ಅವರು ನಿಧಾನ ಕಾಡಿನ ಕಡೆಗೆ ಬಂದರು. ಕಾಡಿನ ಕಡೆ ಬಂದವರು ದುರ್ಗ, ಮಾಳ, ಹೀಗೆ ಈ ಸೈಡಿಗೆ ಬಂದರು. ಈ ಥರ ಅಂದರೆ ದುರ್ಗದಲ್ಲಿ ಒಂದು ಪಾಠಕ್ಕಂತ ಭಾರಿ ದೊಡ್ಡ ವೈದಿಕ ಮನೆತನ ಉಂಟು. ಅವರು ಮೂಲತಃ ಹಿರಿಯಡ್ಕದಲ್ಲಿ ಇದ್ದವರು. ಆಮೇಲೆ ಅಲ್ಲಿಂದ ಅವರು ಅವರನ್ನು ಇಲ್ಲಿ ದೊಡ್ಡ ವೈದಿಕ ವಿದ್ವಾಂಸರನ್ನು ಇಲ್ಲಿ ಕರೆದ್ರು ಅಂತ ಹೇಳಿದ್ರೆ, ಹಾಗೆ ಇವತ್ತು ಕೂಡ ಅವರು ಅಲ್ಲಿ ದೇವಸ್ಥಾನದಲ್ಲಿ ಅವರಿಗೆ ಒಂದು ತಂತ್ರಿಯ ಸ್ಥಾನಮಾನ ಉಂಟು. ಅಂದರೆ ಆಗಮೋಕ್ತ ವಿಧಾನದ ಉತ್ಸವ ಅಲ್ಲ, ಆದರೂ ಒಂದು ಸ್ಥಾನಮಾನ ಇದೆ ಅವರಿಗೆ. ಈ ರೀತಿಯೆಲ್ಲ ಬದ ಇದು ಇಷ್ಟೆಲ್ಲ ಆಯ್ತೆ. ಆಮೇಲೆ ಹಾಗಾದರೆ ಎಷ್ಟು ವರ್ಷ ಮೊದಲು ಬಂದವರು ಎಂಬ ಸಹಜ ಕುತೂಹಲ ಬರ್ತದೆ.
ಹೌದು, ಕುತೂಹಲ. ಹೌದು
ನಾನು ಕ್ಷೇತ್ರ ಕಾರ್ಯ ಮಾಡಿದಾಗ ಹೆಚ್ಚಿನ ಕಡೆಗಳಲ್ಲಿ ವಂಶಾವಳಿ ಇರುವುದು ಬಹಳ ಕಡಿಮೆ ನಮ್ಮಲ್ಲಿ. ಅಂದರೆ ಬ ಹಿಂದಿನ ಕಾಲದ ಅನಕ್ಷರಸ್ಥ ಕುಟುಂಬಗಳು.
ಹೌದು
ಆದರೆ ನನಗೆ ಅನೇಕ ಕಡೆಗಳಲ್ಲಿ ವಂಶಾವಳಿ ಸಿಕ್ಕಿತು. ವಂಶಾವಳಿಯಲ್ಲಿ ನನಗೆ ಪರಮಾವಧಿ ಸಿಕ್ಕಿದ್ದು ಹದಿಮೂರು ತಲೆಮಾರು. ಹದಿಮೂರು ತಲೆಮಾರು ಆಗಿ ಈಗ ಸಣ್ಣ ಮಗು ಹದಿನಾಲ್ಕನೇ ತಲೆಮಾರು ಅನೇಕ ಅನೇಕ ಕಡೆಗಳಲ್ಲಿ ಆಗ್ತುಂಟು. ಇಲ್ಲಿ ಮಾಳದಲ್ಲಿ ಕೂಡ ಮಾಳಕ್ಕೆ ಶಂಕರ್ ಜೋಶಿ ಅಂತೇಳಿ ಒಬ್ಬ ದೊ ಭಾಳ ದೊಡ್ಡ ನಮ್ಮ ವಿದ್ವಾಂಸರಿದ್ದರು. ಅವರು ಹೇಳಿದರು ಹನ್ನೆರಡು ತಲೆಮಾರು ಶುರುವಿಗೆ ಬಂದದಂತೆ ಇಲ್ಲಿ, ಅದು ಎಡಪಾಡಿಯ ಸೈಡಿಗೆ.
ಎಡಪಡೆ.
ಆ ಹನ್ನೆರಡು ತಲೆಮಾರಿನವರು, ಅದಕ್ಕೆ ನಮ್ಮ ಮಾಳದ ಎಡಪಾಡಿ ದೇವಸ್ಥಾನಕ್ಕೆ ಹನ್ನೆರಡು ಮನೆಗಳ ದೇವಸ್ಥಾನ ಎಂಬ ಒಂದು ಮಾತಿತ್ತು. ಹೌದು, ಹಾಗೆ ಆ ರೀತಿ ನಾನು ಅದು ದುರ್ಗ, ಮಾಳ, ಆಮೇಲೆ ಮುಂಡಾಜೆ, ಶಿಶಿಲ. ಅಂದರೆ ಮುಂಡಾಜೆಯಲ್ಲಿ ಮೂಲ ಕಡಂಬಳಿ ಎಂಬ ಹಳ್ಳಿ ಹಳತು, ಮತ್ತೆಲ್ಲ ಹೊಸತಾಗಿ ಬಂದವರು. ಆಮೇಲೆ ಶಿಶಿಲ, ಇಲ್ಲಿ ನನಗೆ ಹೆಚ್ಚು ಅಂದರೆ ಒಂದು ಮನೆಯಲ್ಲಿ ಹದಿನಾಲ್ಕು ತಲೆಮಾರು ಸಿಕ್ಕಿದೆ, ಬಾಕಿ ಎಲ್ಲ ಹದಿಮೂರು ತಲೆಮಾರು. ಮತ್ತು ಈಗ ಇರುವ ಮಗು ಸೇರಿದ ಹದಿನಾಲ್ಕು ತಲೆಮಾರು ಬಿಡೋದು.
ಹೌದು
ಆ ರೀತಿಯಲ್ಲಿ ನೋಡಿದರೆ ಈಗ ಸಾಮಾನ್ಯವಾಗಿ ಒಂದು ತಲೆಮಾರು ಅಂದರೆ ನಾವು ಮೂವತ್ತು ವರ್ಷ ಅಂತ ಹೇಳ್ತೇವೆ ಇತಿಹಾಸಜ್ಞರು, ಮೂವತ್ತರಿಂದ ಮೂವತ್ತೈದು ವರ್ಷ.
ಹೌದು, ಮೂವತ್ತೈದು
ಅಲ್ಲಿ ಹದಿಮೂರು ಮೂರಲ್ಲಿ ಮೂವತ್ತೊಂಬತ್ತು, ಅದಕ್ಕೆ ಬೇಕಾದರೆ ಹತ್ತು ಇಪ್ಪತ್ತು ವರ್ಷ ಸೇರಿಸಿ ನಾನ್ನೂರು ವರ್ಷಕ್ಕಿಂತ ಮೊದಲು ಇಲ್ಲಿ ನಮ್ಮ ಚಿತ್ಪಾವನರ ಪ್ರವೇಶ ನಮ್ಮ ಕ ಕನ್ನಡ ಕರಾವಳಿಗೆ ಖಂಡಿತ ಆಗಲಿಲ್ಲ.
ಮೂವತ್ತೈದು ಸೇರಿಸು. ಹೌದು, ಬಂದಿದೆ.
ಆಮೇಲೆ ಬಂದವರು ಬೇರೆ ಬೇರೆ ಉದ್ಯೋಗಗಳಲ್ಲಿ ಇದ್ದರು. ಇಲ್ಲಿ ಇಲ್ಲಿ ಅದರಲ್ಲಿ ಸುಳಬೆಟ್ಟು ಗೋಪಾಲಕೃಷ್ಣ ದೇವಸ್ಥಾನ ಅಂತ ಉಂಟು. ಅಲ್ಲಿ ಸುಳಬೆಟ್ಟಿಗೆ ಬಹಳ ನಾ ನಾಲ್ನೂರು ವರ್ಷ ಮೊದಲೇ ಬಂದಿದ್ದಾರೆ. ಅಲ್ಲಿ ನಾ ಈಗ ನಾವು ಶಿರ ಜೋಶಿ ಇದೆ ಮನೆತನ, ನಾವು ನಾನು ಮೂಲ ಇಲ್ಲಿಯವನ, ನಾನು ಸುಳಬೆಟ್ಟವ. ನಾವು ನಾಲ್ಕು ನಾಲ್ನೂರು ವರ್ಷ ಮೊದಲು ಬಂದವರು. ಆಮೇಲೆ ಕೇಳ್ಕರ್ ಅಂತ ಒಂದು ಮನೆತನ ಉಂಟು, ಅವರು ನಾಲ್ನೂರು ವರ್ಷ ಮೊದಲು ಬಂದವರು. ಗೋಖಲೆ ಅಂತ ಒಂದು ಉಂಟಲ್ಲಿ, ಅದು ಇಲ್ಲಿ ದುರ್ಗದಲ್ಲಿ ಇದ್ದಾರೆ. ಎಲ್ಲ ನಾವು ನಾಲ್ನೂರು ವರ್ಷ ಮೊದಲು ಬಂದವರು. ಆಮೇಲೆ ಪುಂಜಾಲಕಟ್ಟೆಯಿಂದ ವಲಸೆ ಆದವರು ಸಾಠೆ ಅಂತ ಒಂದು ಇದ್ದಾರೆ. ಅದು ಯಾಕೆ ಪುಂಜಾಲಕಟ್ಟೆಯಿಂದ ವಲಸೆ ಆದರು ಎಂಬುದಕ್ಕೆ ಅವರು ದಾಖಲೆ ಕೊಡ್ತಾರೆ ಆ ಮನೆಯವರು. ಅಲ್ಲಿ ಒಂದು ಮುಡೆಚೌಡಿ ಅಂತ ಹೇಳಿ ಒಂದು ಭೂತ ಉಂಟು ಪುಂಜಾಲಕಟ್ಟೆ. ಪುಂಜಾಲಕಟ್ಟೆ ಪರಿಸರದಲ್ಲಿ ಮಾತ್ರ ಭೂತ, ಬಾಕಿ ಎಲ್ಲಿಯೂ ಇಲ್ಲ. ಅವರ ಮನೆಯಲ್ಲೇ ಮುಡೆಚೌಡಿ ಭೂತದ ಕೋಲ ಆಗ್ತದೆ. ಹಾಗೆ ಅವರು ಹೇಳಿದ್ರು, ನಾವು ಪುಂಜ ಅವರು ಮತ್ತೆ ನೋಡುವಾಗ ಹೌದು, ಪುಂಜಾಲಕಟ್ಟೆಯಿಂದ ಅವರು ರೆಂಜಾಳಕ್ಕೆ ಬಂದು ರೆಂಜಾಳದಿಂದ ಪಂಡಿಜಿಗೆ ವಲಸೆ ಹೋದರು. ಈಗ ಪಂಡಿಜಿಯಲ್ಲಿ ಎಂಟು ತಲೆಮಾರು ಉಂಟು ಅವರಿದ್ದು. ಆ ಲೆಕ್ಕದಲ್ಲಿ ಇಲ್ಲಿ ಪುಂಜಾಲಕಟ್ಟೆಯಲ್ಲಿ ಒಂದು ಎರಡು ತಲೆಮಾರು, ರೆಂಜಾಳದಲ್ಲಿ ಎರಡು ತಲೆಮಾರು, ಹದಿಮೂರು ತಲೆಮಾರು ಸರಿ ಆಗ್ತದೆ ಅದು.
ಸರಿ ಆಗ್ತದೆ, ಹೌದು.
ಅಂಥದ್ದು ಕೆಲವು ಸಿಗ್ತದೆ. ಮತ್ತು ಅಲ್ಲಿ ಒಂದು ಹೆಬ್ಬಾರ್ ಮುಂಡ, ಇದು ಹೆಬ್ಬಾರ್ ಅಂತ ಹೇಳಿದರೆ ಅವರು ಮೂಲತಃ ಮೇನಡೆ, ಅವ್ರದ್ದೊಂದು ತಲೆಮಾರುಂಟು. ಅವರು ಮೂಲತಃ ಇಲ್ಲಿ ಪಜಿರಡ್ಕದಿಂದ ಬಂದವರು. ಈ ಧರ್ಮಸ್ಥಳದ ಹತ್ರ ಪಜಿರಡ್ಕ ಅಂತ ಒಂದುಂಟು.
ಹಜರಟ್
ಆ ಪಜಿರಡ್ಕದಿಂದ ಇಲ್ಲಿಗೆ ಮುಂಡಾಜೆಯ ಬೆಂಡೆ ಬೆಂಡೆಗಳಂತ ಹೇಳಿದ್ದಾರೆ. ಅದು ಮುಂಡಾಜೆಯ ಈ ಪೇ ಈಗ ಮುಂಡಾಜೆ ಇರುವ ಪೇಟೆಯನ್ನು ಸ್ವಲ್ಪ ಒಳಗೆ ಅಲ್ಲಿ ಬಂದು ಅಲ್ಲಿನ ಪಂಡಿಜೆಗೆ ಬಂದವರು. ಪಂಡಿಜೆಯಲ್ಲಿ ಅವರು ಎಂಟು ತಲೆಮಾರು ಸಿಗ್ತವೆ. ಆ ಲೆಕ್ಕದಲ್ಲಿ ಪಜಿರಡ್ಕ ಮತ್ತು ಮುಂಡಾಜೆದ್ದು ಎರಡು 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 ಅಥವಾ ಒಂದು, ಈಗ ಮೂರು ತಲೆಮಾರು ಸೇರಿದರು ಸಾಧಾರಣ ಒಂದು ಹದಿಮೂರು ತಲೆಮಾರಿಗೆ ಹತ್ತಿರ ಆಗ್ತದೆ.
ಹದಿಮೂರು ತಲೆಮಾರು.
ಹೀಗೆ ಮತ್ತು ಅಲ್ಲಿಯ ಇಡೀ ಅಲ್ಲಿ ಒಂದು ವಾಳ್ಯ, ಪಂಡಿಜೆ ವಾಳ್ಯ. ಇಲ್ಲಿ ನಮ್ಮಲ್ಲಿ ವಾಳ್ಯಗಳು ಅಂತ ಹೇಳ್ತೇವೆ, ಮೊದಲಿನ ಕಲ್ಪನೆ, ಈಗ ಅದು ಹೋಯಿತು. ಮೊದಲು ಗಡಿ ಪ್ರದೇಶ ವಾಳ್ಯಗಳು, ಇಲ್ಲಿ ಏಳ್ಪಾಡಿ ಹೆರಂಜೆ ವಾಳ್ಯ ಇದ್ದಾಗೆ ಪ್ರತಿ ಊರಿನಲ್ಲಿ ವಾಳ್ಯ ಅಂತ ಉಂಟು.
ವಾಲ್ಯ.
ಆ ವಾಳ್ಯ ಇಡೀ ಎಲ್ಲ ಮನೆಗಳಲ್ಲಿ ಎಂಟು ತಲೆಮಾರು ಆಗೋದು ಪಂಡಿಜೆಯಲ್ಲಿ. ಅಂದರೆ ಹೊಸ ಇದು, ಅವರೆಲ್ಲ ಹೊರಗಿಂದ ಬಂದವರು. ಈ ಥರ ನಾನ್ನೂರು ವರ್ಷ ಮೊದಲು ಬಂದದ್ದು ನಾವು. ನಾನ್ನೂರು ವರ್ಷ ಮೊದಲು ಬಂದವರಲ್ಲಿ ಸುಳ್ಬೆಟ್ಟು ಪ್ರದೇಶದಲ್ಲಿ ಅಜಿಲ ವಂಶದವ್ರದ್ದು ಅರಮನೆ ಉಂಟು. ಸುಳ್ಬೆಟ್ಟು ಬರಾಯ ಗೋಪಾಲ ಇದು ಅರಮನೆ ಅಂತೇಳಿ ಭಾಳ ದೊಡ್ಡ ಅರಮನೆ ಅದು. ಈಗಲೂ ಭಾಳ ಚೆಂದ ಉಂಟು ಅರಮನೆ ನೋಡಲಿಕ್ಕೆ. ಅದು ಭಾರಿ ಕೆತ್ತನೆ ಕೆಲಸಗಳ ಚಾವಡಿ ಅದೆಲ್ಲ. ಒಂದು ವೇಣೂರಿನಲ್ಲಿ ಒಂದು ಅರಮನೆ, ಅಳದಂಗಡಿಯಲ್ಲಿ ಒಂದು ಅರಮನೆ, ಮತ್ತು ಕೇರಳದಲ್ಲಿ ಒಂದು ಅರಮನೆ, ಈ ರೀತಿಯ ಅರಮನೆಗಳು ಉಂಟು. ಅದರಲ್ಲಿ ಬರಾಯ ಅರಮನೆಯಲ್ಲಿ ಆಗ ಒಂದು ಎರಡು ತಲೆಮಾರು ಅರಸರದ್ದು ಇಲ್ಲಿಂದ ಆಡಳಿತ ಮಾಡ್ತಾಯಿದ್ರು ಮಧ್ಯೆ ಮಧ್ಯೆ. ಅಲ್ಲಿ ಕೃಷ್ಣಭಟ್ಟ ಗಾಡ್ಗೀಳ ಅನ್ನುವ ಒಬ್ಬ ಅಧಿಕಾರಿ ಇದ್ದ. ಅಂದರೆ ಅವರು ಕೃಷ್ಣಭಟ್ ಗಾಡ್ಗಿನ ಅಜ್ಜ ಬಂದದ್ದು ಇಲ್ಲಿಗೆ. ಅವರು ಅಲ್ಲಿ ಇರುವಾಗ ಅವರಿಗೆ ಕಾರಣಾಂತರದಿಂದ ಅವರ ಮಗ ಒಂದು ತೀರಿ ಹೋದ ಸರ್ಪದೋಷದಿಂದ ಅವರು ಒಂದಲ್ಲಿ ದೇವಾಲಯ ಕಟ್ಟುವ ಸಂಕಲ್ಪ ಮಾಡಿ ಪ್ರಪ್ರಥಮವಾಗಿ ಸಾವಿರದ ಏಳ್ನೂರ ಸಾವಿರದ ಆರುನೂರ ಎಂಬತ್ತೈದು ಅಂತೇಳಿ ಪ್ರೊಫೆಸರ್ ರಾಮಚಂದ್ರ ಡೋಂಗ್ರೆ ಹೇಳ್ತಾರೆ, ಉಡುಪಿ ಮಿಲಾಗ್ರಸ್ ಕಾಲೇಜಿನ ರಿಟೈರ್ಡ್ ಪ್ರೊಫೆಸರ್. ಆಮೇಲೆ ಮಂಜುನಾಥ ಧರ್ಮಸ್ಥಳ ಮಂಜುನಾಥೇಶ್ವರ ಕಾಲೇಜಿನವರು ಉಮಾನಾಥ ಶೆಣೈ ಹೇಳ್ತಾರೆ ಸಾಧಾರಣ ಸಾವಿರದ ಏಳ್ನೂರ ಐದರಿಂದ ಹತ್ತು ಇರ್ಬೋದು ಅಂತೇಳಿ. ಅಂತೂ ಸಾವಿರದ ಏಳ್ನೂರ ಹದಿನಾಲ್ಕನೇ ಇಸ್ವಿಯಲ್ಲಿ ಅದಕ್ಕೆ ದಾನಶಾಸನಗಳು ಕೊಟ್ಟದ್ದುಂಟು. ಆ ದಾನಶಾಸನದಲ್ಲಿ ಕೃಷ್ಣಭಟ್ಟ ಗಾಡ್ಗೀಳ ನಾನು ದೇವಾಲಯವನ್ನು ಕಟ್ಟಿ ನನ್ನಿಂದ ಈಗ ನಿತ್ಯ ನಡಾವಳಿಗಳನ್ನು ನಡೆಸಲಿಕ್ಕೆ ತೊಂದರೆ ಆಗ್ತದೆ, ಅಸಾಧ್ಯ ಆಗ್ತದೆ ಎಂಬುದಾಗಿ ಹೇಳಿದ ಕಾರಣ ನಾವು ಇಂಥ ಹುಟ್ಟುವಳಿ ಬರುವ ಕುಳೆಂಜಿಗಳನ್ನು, ಇಂಥ ಹುಟ್ಟುವಳಿ ಬರುವ ಅಡಿಕೆ ಮರದ ಇಷ್ಟು ಅಡಿಕೆಗಳನ್ನು, ತೆಂಗಿನಕಾಯಿಗಳನ್ನು ನಗದು ಕೊಟ್ಟಿರುತ್ತೇವೆ ಅಂತ ಉಂಟು. ಸಾವಿರದ ಏಳ್ನೂರ ಹದಿನಾಲ್ಕರಲ್ಲಿ ಅವರು ಆರತಿ ಮಾಡಬೇಕಾದ್ರೆ ದೇವಸ್ಥಾನವನ್ನು ಹತ್ತು ವರ್ಷ ಮುಂದೆ ಕಟ್ಟಿರ್ಬೋದು, ಮತ್ತೆ ನಡೆಸಲಿಕ್ಕೆ ಆಗಲಿಲ್ಲ ಅವರಿಂದ.
ಹೌದೌದು ಹೌದೌದು.
ಆಮೇಲೆ ನಮ್ಮ ದೇವಾಲಯಗಳು ಅಲ್ಲಿಯ ನಂತರ ಪ್ರಥಮ ಇರೋದು ದುರ್ಗದಲ್ಲಿ ಸಾವಿರದ ಏಳ್ನೂರ ಅರವತ್ತೈದು ಅಂತ ಹೇಳ್ತಾರೆ ಅವರು. ಸಾವಿರದ ಏಳ್ನೂರ ಅರವತ್ತೈದು ಇಸ್ವಿಯಲ್ಲಿ ಹರಿಹರೇಶ್ವರ ದೇವಸ್ಥಾನ ಮಾಡಿದರು. ಅಲ್ಲಿ ಆಮೇಲೆ ಅಲ್ಲಿಂದ ಶುರುವಿಗೆ ಸುಳುಬೆಟ್ಟಿಗೆ ಶೃಂಗೇರಿಯಿಂದಾಗಿ ಎಲ್ಲ ಚಿತ್ಪಾವನರು ಅಲ್ಲಿಗೆ ಬರ್ತಿದ್ರು. ಆಮೇಲೆ ನಿಧಾನವಾಗಿ ಸಾವಿರದ ಏಳ್ನೂರು ಸಾವಿರದ ಎಂಟುನೂರಕ್ಕೆ ಆಗುವಾಗ ಏನಾಯಿತು, ಸ್ವಲ್ಪ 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 ದೂರ ಆಯಿತು. ಮತ್ತು ನಾವು ದೇವಸ್ಥಾನ ಕಟ್ಟಿಕೊಳ್ಬೇಕು ಅಪೇಕ್ಷೆ ಬಂತು. ಹಾಗೆ ಅಲ್ಲಲ್ಲಲ್ಲಲ್ಲಿ ದೇವಸ್ಥಾನಗಳಾಯಿತು. ದುರ್ಗದಲ್ಲಿ ಆಯಿತು. ದುರ್ಗದಾದ ಕೂಡಲೇ ಒಂದು ಹತ್ತು ಹನ್ನೆರಡು ವರ್ಷದಲ್ಲಿ ಮಾಳದಲ್ಲಿ ಆಯಿತು. ಆಮೇಲೆ ಮಧ್ಯದಲ್ಲಿ ಕೆಲವು ಕಡೆಯಲ್ಲಿ ದೇವಸ್ಥಾನಗಳಾಗಲಿಲ್ಲ. ಆಮೇಲೆ ನಿಧಾನವಾಗಿ ಅಲ್ಲಲ್ಲಲ್ಲಿ ದೇವಸ್ಥಾನಗಳನ್ನು ಕಟ್ಟಿದರು. ಈಗ ಅದೊಂದು ಭಾರಿ ವಿಶೇಷ ಉಂಟು. ಆ ದೇವಸ್ಥಾನಗಳು ನೋಡಿ, ಶುರುವಿಗೆ ಸಾವಿರದ ಏಳ್ನೂರ ಅಂದಾಜಿಗೆ ಬರೆಯ ಗೋಪಾಲ ದೇವಸ್ಥಾನ, ಸಾವಿರದ ಏಳ್ನೂರ ಅರವತ್ತೈದರ ಅಂದಾಜಿಗೆ ಹರಿಹರೇಶ್ವರ ದೇವಸ್ಥಾನ, ಸಾವಿರದ ಏಳ್ನೂರ ಎಂಬತ್ತೈದರ ಅಂದಾಜಿಗೆ ಪರಶುರಾಮ ದೇವಸ್ಥಾನ ಮಾಳ, ಆಮೇಲೆ ಸಾವಿರದ ಎಂಟುನೂರ ತೊಂಬತ್ತ್ಮೂರಕ್ಕೆ ತೊಂಬತ್ತ್ಮೂರರಲ್ಲಿ ದರ್ಬೆರಡ್ಕ, ಅದು ಸಾಮೂಹಿಕ ದೇವಸ್ಥಾನ ನಮ್ಮದು, ಅಲ್ಲಿ ಪರಶುರಾಮ ದೇವಸ್ಥಾನ. ಸಾವಿರದ ಎಂಟುನೂರ ಎಪ್ಪತ್ತರಲ್ಲಿ ಗುಂಡಿ ಲಕ್ಷ್ಮೀನಾರಾಯಣ ದೇವಸ್ಥಾನ ಅಂಥೇಳಿ, ಅಂದರೆ ಅದು ಪದ್ಮನಾಭ ಖಾಡಿಲ್ಕರ್ ಅನ್ನೋರು ಒಬ್ಬರು ಧರ್ಮಸ್ಥಳದಲ್ಲಿ ಮಂಜಯ್ಯ ಹೆಗಡೆಯವರಕ್ಕಿಂತ ಮುಂಚೆ ಧರ್ಮಸ್ಥಳ ಆಡಳಿತ ನೋಡಿಕೊಳ್ಳಿಕ್ಕಿದ್ರು. ಅವರು ಭಾಳ ದೊಡ್ಡ ಧನಾಢ್ಯ. ಅವರು ಅದು ಸ್ವಂತಕ್ಕಾಗಿ ದೇವಸ್ಥಾನ ಕಟ್ಟಿದ್ದು, ಇವತ್ತು ಅದು ಸ್ವಂತಕ್ಕೆ ಉಂಟದು.
ಮುಂಡಾಜೆ ಮುಂಡಾಜೆ ಹೌದು
ಮುಂಡಾಜೆ ಖಾಡಿಲ್ಕರ್ ಖಾಡಿಲ್ಕರ್ ಹೌದು. ಆಮೇಲೆ ಇಲ್ಲಿ ಗುಳಿಮನೆ ಮಾಳ ಅಂತೇಳಿ ಇಲ್ಲಿಯ ದೇವಸ್ಥಾನ ಉಂಟು.
ಹೌದು.
ಆ ಗುಳಿಮನೆ ಮಾಳ ದೇವಸ್ಥಾನ ಅದು ಸಾವಿರದ ಎಂಟುನೂರ ಎಪ್ಪತ್ತ್ಮೂರರಲ್ಲಿ ಆದ್ದು. ಅಂದರೆ ಅದು ಅಲ್ಲಿ ಅಗ್ನಿ ಪ್ರಕೋಪ ಆಯಿತು ಎಳಪಾಡಿಯಲ್ಲಿ. ಆಗ ಯಾರೋ ಶಾಸ್ತ್ರಜ್ಞರು ಹೇಳಿದಂತೆ ಬೆಂಕಿಗೆ ಬಿದ್ದ ದೇವಸ್ಥಾನ ಮೂರ್ತಿಯನ್ನು ಪೂಜೆ ಮಾಡಬಾರ್ದು ಅಂತೇಳಿ. ಆಗ ಇಲ್ಲಿ ಡೋಂಗ್ರೆಗಳು ಅಂತೇಳಿ ಅಡ್ಡ ಹೆಸರಿನವರು ಇಲ್ಲಿ ಆಸ್ತಿ ತಗೊಂಡಿದ್ದರು. ಅವರು ದೇವಸ್ಥಾನ ಟ್ರಸ್ಟಿಯಾಗಿದ್ದರು. ಅವರು ಏನೋ ಕಾಶಿ ಯಾತ್ರೆಗೆ ಏನೋ ಹೋಗಿದ್ರಂತೆ. ನಮ್ಮಲ್ಲಿ ಕೇಳದೆ ಹೇಗೆ ನೀವು ಆ ಮೂರ್ತಿಯನ್ನು ತೆಗೆದ್ರಿ ಅಂತ ಕೇಳಿ ಆ ತೆಗೆದ ಮೂರ್ತಿಯನ್ನು ಹೊಳೆಯಿಂದ ತೆಗೆದು ಇಲ್ಲಿ ತಂದು ಪ್ರತಿಷ್ಠಾಪನೆ ಮಾಡಿದರು. ಹಾಗೆ ಆಯಿತು. ಆಮೇಲೆ ಕೆರೆ ಬಳಿ ಮುಂಡಾಜೆ ಅಂತಂದುಂಟು, ಅಲ್ಲಿ ಒಂದು ದೇವಸ್ಥಾನ ಉಂಟು. ಅದು ಸಾವಿರದ ಒಂಬೈನೂರ ಐದರಲ್ಲಿ ಅದು. ಮತ್ತು ಕಜಿಕೆ ಮಲವಂತಿಗೆಯಲ್ಲಿ ಒಂದು ದೇವಸ್ಥಾನ ಉಂಟು. ಅದು ಸಾವಿರದ ಒಂಬೈನೂರ ನಲವತ್ತೇಳರಲ್ಲಿ ಅದನ್ನು ಪುನಃ ಪ್ರತಿಷ್ಠೆ ಮಾಡಿದರು. ಅದು ಬಂಗಾರ ಸರ್ಕಾರ ದೇವಸ್ಥಾನ. ಆ ದೇವಸ್ಥಾನ ಒಂದು ಪೂರ್ತಿ ಹಾಳು ಬಿದ್ದು ನೆರೆಗೆ ಕೊಚ್ಚಿ ಹೋಗಿತ್ತು. ಆಮೇಲೆ ಅಲ್ಲಿ ಮುಂಡಾಜೆಯವರೊಬ್ಬರು ನರಹರಿ ಮರಾಠೆ ಅಂತ ಬಂದವರು ಅದನ್ನು,
ಅದು ಈಶ್ವರ ದೇವಸ್ಥಾನ ಆಗಿರ್ಬೋದು ಅಲ್ಲ, ಗೋಪಾಲಕೃಷ್ಣ ದೇವಸ್ಥಾನ.
ಅಲ್ಲ ಅದು ಗೋಪಾಲಕೃಷ್ಣ ದೇವಸ್ಥಾನ, ಗೋಪಾಲಕೃಷ್ಣ ದೇವಸ್ಥಾನ ಹೌದು, ಕಜಿಕೆ ಹೌದು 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 ಹೌದು.
ಹಾಂ, ಗೋಪಾಲಕೃಷ್ಣ ಕಜಕ್ಕೆ ಮೇಲೆ. ಹೌದು.
ಆಮೇಲೆ ಕಾಶ್ಮೀರರು ಗೋಪಾಲಕೃಷ್ಣ ದೇವಸ್ಥಾನ ಉಂಟು, ಅವರ ವೈಯಕ್ತಿಕ ದೇವಸ್ಥಾನ ಮನೆತನದ್ದು. ಅವರು ಅಂದರೆ ಸುಳ್ಬೆಟ್ಟಿನ ತಂತ್ರಿಗಳಾಗಿದ್ದರು. ಒಂದು ಕಾಲದಲ್ಲಿ ಸಾವಿರದ ಎಂಟುನೂರ ಐವತ್ತರ ನಂತರ ಸಾವಿರದ ಒಂಬೈನೂರರವರೆಗೆ ಆ ದೇವಸ್ಥಾನದಲ್ಲಿ ಒಳ ಬ್ರಾಹ್ಮಣರ ಮಧ್ಯೆ ಜಗಳಗಳು ಇದೆಲ್ಲ ಆಗಿ ದೇವಸ್ಥಾನ ನಿತ್ಯ ಪೂಜೆ ಕೊಡೋದು ಇಲ್ಲುವ ಪರಿಸ್ಥಿತಿ ಬಂತು. ಆ ಸಮಯದಲ್ಲಿ ಅವರು ಅಲ್ಲಿ ದೇವಸ್ಥಾನ ಕಟ್ಟಿಕೊಂಡರು. ಅದು ಅವರ ಮನೆತನ ದೇವಸ್ಥಾನ, ಈಗಲೂ ಅದೇ ಸಣ್ಣ ಮಟ್ಟಿನಲ್ಲಿ ಉಂಟು. ಆಮೇಲೆ ಹತ್ತೆಡ್ಕದಲ್ಲಿ ಒಂದು ಗಣಪತಿ ದೇವಸ್ಥಾನ ಉಂಟು, ಅದು ಒಂದು ಮನೆತನ ದೇವಸ್ಥಾನ, ಗೋಗಟೆಯವರಿದು. ಆಮೇಲೆ ನೆಕ್ಕರಡ್ಕ ಅಂತನ್ನುವಲ್ಲಿ ಹತ್ತೆಡ್ಕದ ಹತ್ತಿರ ಅಲ್ಲಿ ಒಂದು ವಿಠ್ಠಲ ರಕುಮಾಯಿ ದೇವಸ್ಥಾನ ಉಂಟು, ಅದು ಗೋಖಲೆ ಮನೆತನದ್ದು. ಅವರು ಯಾರೋ ಕ್ಷೇತ್ರ ದರ್ಶನಗಳಿಗೆ ಹೋದಾಗ ಸಿಕ್ಕಿದ ಮೂರ್ತಿ ಅದನ್ನು ಪ್ರತಿಷ್ಠಾಪನೆ ಮಾಡಿದರು ಸಾವಿರದ ಎಂಟುನೂರ ಐವತ್ತರ ಅಂದಾಜು. ಆಮೇಲೆ ದುರ್ಗದಲ್ಲಿ ಇನ್ನೊಂದು ಪುಂಡಾಜೆ ಗೊತ್ತಿರಬೇಕು ನಿಮಗೆ, ಪುಂಡಾಜೆ ದುರ್ಗ ವೆಂಕಟರಮಣ ದೇವಸ್ಥಾನ, ಅದು ಕೂಡ ಸಾವಿರದ ಎಂಟುನೂರ ಐವತ್ತರ ಅಂದಾಜಿನಲ್ಲಿ ಆದದ್ದು. ಆಮೇಲೆ ಪರಶುರಾಮ ದೇವಸ್ಥಾನ ಸನ್ಯಾಸಕಟ್ಟೆ ಮುಂಡಾಜೆ, ಅದು ಈಗ ಸಾರ್ವಜನಿಕ ದೇವಸ್ಥಾನ ಆಗಿದೆ. ಒಂದು ಒಂದು ಕಾಲ ಚಿತ್ಪಾವನ ದೇವಸ್ಥಾನ, ಒಂದು ಮೂರು ಮನೆ ತಂದು, ಅದು ಸಾವಿರದ ಒಂಬೈನೂರ ಹದಿನೈದರಲ್ಲಿ ಅದು. ಆಮೇಲೆ ಈಗ ಲೇಟೆಸ್ಟ್ ಇತ್ತೀಚೆಗೆ ಒಂದು ಹೊಸ ದೇವಸ್ಥಾನ ನಮ್ಮವರು ಕಟ್ಟಿದಂದರೆ ಈ ಪಂಡಿಜೆ, ವೇಣೂರಿನ ಹತ್ರ ಪಂಡಿಜೆ ಉಂಟಲ್ಲ, ಆ ಪಂಡಿಜೆ ಹತ್ರ ಕೀಲಾರು ಅನ್ನುವಲ್ಲಿ ಒಂದು ಮಾರಿಕಾಂಬ ದೇವಸ್ಥಾನ ಕಟ್ಟಿದ್ದಾರೆ. ಅದು ಹರಿಗೋರೆ ಅನ್ನುವರು ಒಬ್ಬರಿದ್ದರು, ಅವರಿಗೆ ಏನೋ ಒಂದು ಪ್ರೇರಣೆ ಆಗಿ ಅವರು ಕಟ್ಟಿದರು. ಆಮೇಲೆ ಕಟ್ಟಿ ಮಾತ್ರ ಅವ್ರು ಏನು ಮಾಡಿದರು, ಒಂದು ನಾಲ್ಕೈದು ವರ್ಷ ಸ್ವಂತ ನಿಲ್ಲಿಸಿದ್ಬಿಟ್ಟು ಆಗೋದಿಲ್ಲ ಆದಮೇಲೆ ಸಾರ್ವಜನಿಕ ಒಂದು ಸಮ್ ಸಮಿತಿಯನ್ನು ಮಾಡಿದರು. ಟ್ರಸ್ಟಿಯವರೇ, ಅವರ ಪೂಜೆ ಕೂಡ ಅವರೇ. ಅದು ಸಾವಿರದ ಒಂಬೈನೂರ ತೊಂಬತ್ತೆರಡರಲ್ಲಿ ಅದು. ಈಗ ಅದೇ ನಮ್ಮವರ ದೇವಸ್ಥಾನ ಅಂತ ಹೇಳೋದಾದರೆ ಹೆಚ್ಚು ಕಡಿಮೆ ಹದಿನೈದು ದೇವಸ್ಥಾನ ಉಂಟು ನಮ್ಮಲ್ಲಿ. ಕೆಲವು ಕಡೆಯಲ್ಲಿ ಈಗ ಒಂದು ಕಾಲದ ದೇವಸ್ಥಾನಗಳ ಸ್ಥಿತಿ ಚಿಂತಾಜನಕ ಇತ್ತು. ಈಗ ಎಲ್ಲ ಹೊರಗಡೆ ಎಲ್ಲ ಉದ್ಯೋಗ ಸಿಕ್ಕಿ ಭಾಳ ಚಿತ್ಪಾವನದಲ್ಲಿ ಭಾಳ ಒಳ್ಳೆಯ ರೀತಿಯಲ್ಲಿ ಅದಕ್ಕೆ ದೇಣಿಗೆಗಳು ಬರ್ತವೆ, ಎಲ್ಲ ದೇವಸ್ಥಾನಗಳು ಅಭಿವೃದ್ಧಿ ಆಗ್ತಾ ಇರ್ತವೆ.